ನಿಮ್ಮ ನಿಮ್ಮ ಏನು ಹೇಳಿ? ವಸಂತ ವಸಂತ ಅರ್ಥ ಆಗಿಲ್ಲ. ವಸಂತ ವಸಂತ ಅಂತ. ವಸಂತ. ಸಾರಿ ಸಾರಿ. ನೀವು ನೋಡಿ ನಿಮಗೆ ಒಂದು ಹೇಳೋದು ನಾನು. ಹೋರಾಟ ಮಾಡ್ಕೊಂಡ ಬಂದಿದಿರಿ. ಒಳ್ಳೆ ಹೆಸರು ಸಂಪಾದನೆ ಮಾಡಿದಿರಿ. ಈಗ ನಾರಾಯಣ ಅವ್ರದ್ದು ಓಕೆ ಫೈನ್. ನೀವು ಹೇಳಿದ್ರೆ ನನಗೆ ಗೊತ್ತಿಲ್ಲ ನಾನು ಅದನ್ನ ಸ್ಟಡಿ ಮಾಡ್ತೀನಿ. ಯಾರೋ ಕಳ್ಸ್ತಾರೆ ಅದ್ ಮಾಡ್ತಾರೆ ನೀವು ತಗೊಂಡಿದ್ದೀನಿ ಅಂತೀರಿ. ಕೆಲಸ ಅಲ್ಲಿ ಹಂಗೆ ಹೋರಾಟ गरे ನಮ್ಮತ್ರ ಎಲ್ಲ ಇದೆ ಅಂತ ಹೇಳಬೇಕಾಗುತ್ತೆ. ಬಿಡಿ ಅದೇನ್ ದೊಡ್ಡ ವಿಷಯ ಅಲ್ಲ ತಪ್ಪಲ್ಲ. ಅದ್ರ ಬಗ್ಗೆ ಡೀಟೇಲ್ ತಗೊಳ್ಳ ಅದರ ಬಗ್ಗೆ. ಕಾನೂನುಗಳು ಏನ್ ಹೇಳ್ತದ ಸ್ವಲ್ಪ ತಿಳ್ಕೊಂಡು ಹ್ಮ್ ಸ್ಟಡಿ ಮಾಡಿ ಹೊರಡಿ ಹೊರಟದ್ ಮೊದ್ಲು ನಿಮ್ಗು ಒಳ್ಳೇದು ಬೋರಾಟದ ಮಾಡುವ ದೇವಜಾತ ಬರೋರಿಗೊಂದು ಪ್ರಸ್ತು ಆಗತ್ತೆ ವಸಾಂತ್ ಸಾರ್ ಹೇಳಿ ಸರ್ ಕಳ್ಸ್ಕೊಡ ಅಲ್ಲ ನೀವು ನಿಮ್ಮೊಂದು ಇನ್ನೊಂದು ಅದನ್ನ ಕ್ಲಿಯರ್ ಮಾಡಿ ಕಳ್ಸ್ರಿ ನಂಗ ಅದ್ ಕಳ್ಸ್ಕೊಡಿ ವಸಾಂತ್ ಸಾರ್ ಹೇಳಿ ಸಂದೇಶ ಎಲ್ಲಾರ್ ತರಾ ಅಲ್ಲಾ ನೀವು ಅದೇನೋ ಒಂಥರಾ ಅದೇನೋ ಹೇಳ್ತಾರಲ್ಲ ನೆಗ್ಲಿಜೆನ್ಸಿ ಆಗಿ ಯಾವ್ದೋ ಒಬ್ಬ ಕಡೆಗಣನೀಯ ವ್ಯಕ್ತಿಯನ್ನ ಮಾತಾಡಿಸ್ತಾರಲ್ಲ ಆ ತರ ನೀವು ನನ್ನ ಮಾತಾಡ್ತಾ ಇದ್ದೀನಿ ಇಲ್ಲ ಹಂಗೆ ಹಂಗೆ ಉತ್ತರ ಕೊಡುವಂತ ಅವಶ್ಯಕತೆ ನನಗಿಲ್ಲ ನೀವು ಮಾತಾಡ್ತಾರ ಸಲ ತಿಳ್ಕೊಳ್ತೀರಾ ಕೆಲವೊಂದ್ಸಲ ಪರಿಸ್ಥಿತಿಗಳು ಬರುತ್ತೆ ನನಗೆ ಏನ್ ತಪ್ಪು ನಡೆದಿದೆ ತಪ್ಪೆ ನಡೆದಿಲ್ಲ ಅನ್ನೋದು ದೊಡ್ಡ ತಪ್ಪದು ನಾವೇನು ಮಾಡೇ ಇಲ್ಲ ನಮ್ ತಪ್ಪೆ ನಡೆದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ ಇದು ದೊಡ್ಡ ತಪ್ಪಿದು ನೀವು ನಾರಾಯಣ ಅವ್ರ ವಿಚಾರದಲ್ಲಿ ಅವ್ರ ವಿಚಾರದಲ್ಲಿ ತಪ್ಪು ನಡೆದಿದೆ ನೀವು ಒಂದು ದಾಖಲೆ ಸಮೇತ ದಾಖಲೆ ಸಮೇತನೇ ಕೊಡ್ತೀನಿ ಸರ್ ಯಾವ್ದೇ ಕಾರಣಕ್ಕೂ ಸುಮ್ಮನೆ ಮಾತು ನೀವು ಜಸ್ಟ್ ಫೋನ್ ಮಾಡಿ ಕೇಳಿದ್ದೀರಾ ನಾನೇನ್ ಹೇಳ್ತಾ ಇದ್ದೀನಿ ಮಂಜುನಾಥ್ ಅವರಿಂದ ಸುಂದ್ರಿ ಅವ್ರಿಗೆ ಖಾತೆ ಬದಲಾವಣೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಅರ್ಜಿ ಕೊಟ್ಟಿದ್ದಾರೆ ನೀವು ಬೇಕಾದ್ರೆ ವೆರಿಫಿಕೇಶನ್ ಹಾ ಮಂಜುನಾಥ್ ಅವರಿಂದ ಇವರಿಗೆ ಅವ್ರಿಗೆ ಖಾತೆ ಬದಲಾವಣೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಪಂಚಾಯಿತಿಯಲ್ಲಿ ಅರ್ಜಿ ಕೊಟ್ಟಾಗ ಇಮಿಡಿಯೇಟ್ ಆಗಿ ಅದು ಕೊಟ್ಟ ಮೇಲೆ ಕರೆಕ್ಟ್ ಆಗಿ ಆರ್ ತಿಂಗಳಲ್ಲಿ ಜೋಡಿ ಕೊಲೆ ಆಗುತ್ತೆ ಮಂಜುನಾಥ್ ಅಂದ್ರೆ ನೀವು ಅಲ್ಲಿ ಏನ್ ಗೊತ್ತಾ ನಿಮ್ಗೊಂದು ವಿಷಯ ಸಂದೇಶ್ ಅವ್ರೆ ಹೇಳಿ ಧರ್ಮಸ್ಥಳದ ಪ್ರಾಪರ್ಟಿ ಎಲ್ಲ ಮಂಜುನಾಥ್ ಹೆಸರು ರಿಜಿಸ್ಟರ್ ಆಗಿರೋದು ಮಂಜುನಾಥ್ ಅಂದ್ರೆ ಅದು ಟೆಂಪಲ್ ದೇವ್ರದ ಹೆಸರು ನಾರಾಯಣ ಅವ್ರ ಅಪ್ಪ ಹೆಸರು ಕೂಡ ಮಂಜುನಾಥ ಸರ್ ಇಲ್ಲ ಧರ್ಮಸ್ಥಳದ ಎಲ್ಲಾ ಪ್ರಾಪರ್ಟಿ ಮಂಜುನಾಥ ಹೆಸರು ಯಾವ್ದು ಅದು ಕೋರ್ಟಿಗೆ ಹೋಗಿ ಆಮೇಲೆ ಒಂದ್ ಕಡೆ ಸರ್ ಈಗ ಮಂಜಪ್ಪ ಅನ್ನೋರ ಹೆಸರಿಗೆ ಕರೆಂಟ್ ಬಿಲ್ ಬರುತ್ತೆ ಅದು ದೇವ್ರ ಹೆಸರಲ್ಲಿ ಬರುತ್ತಾ ಹೇಳಿ ಸರ್ ಅದು ಆ ಮಂಜಪ್ಪ ಹೆಸರು ಬಂದ್ರೆ ಅದು ವ್ಯಕ್ತಿ ವ್ಯಕ್ತಿ ಹೆಸರೇ ಅಲ್ವಾ ನಾನು ಹೇಳ್ತಾ ಇದೀನಿ ಖಾತೆ ಆಗುತ್ತೆ ಸರ್ ಆ ಖಾತೆನ ಇವ್ರು ನಮ್ಮ ತಂದೆ ನಮ್ಮ ಹೆಂಡತಿ ಹೆಸರು ಬದಲಾವಣೆ ಮಾಡ್ಕೊಡಿ ಖಾತೆ ಬದಲಾವಣೆ ಮಾಡ್ಕೊಡಿ ಪೌತಿ ಖಾತೆ ಮಾಡ್ಕೊಡಿ ಅಂತ ಹೇಳಿಬಿಟ್ಟು ನಾರಾಯಣ ಅರ್ಜಿ ಆಗ್ತಾನೆ ಕೇಳಿ ವಿಚಾರಿಸಿ ನೀವು ಪಂಚಾಯ್ತಿಗೆ ಹೌದು ನೀವು ವಿಚಾರಿಸಿ ತಪ್ಪಾ ಸರಿನಾಪ್ಪ ಅಂತ ಹೇಳ್ಬಿಟ್ಟು ವಿಚಾರಿಸಿ ನಾನು ಹೇಳ್ತಾ ನೀವು ಎಲ್ಲ ನೀವ್ ಕಡೆ ನೀವು ನೀವು ಮಾಡ್ತಾ ಇರೋದು ನಿಮ್ ಜೊತೆ ಬರೋರ್ಗು ಗೌರವ ಏನ್ ಹೋರಾಟ ಮಾಡಿದ್ದೀನಿ ಹೋರಾಟದಲ್ಲಿ ಒಂದೇ ಒಂದ್ ನನ್ನ ಇತಿಹಾಸದಲ್ಲಿ ಒಂದೇ ಒಂದು ಹೋರಾಟ ಸೋತಿಲ್ಲ ನಾನು ನೀವು ಚೆಕ್ ಮಾಡ್ಕೊಳ್ಳಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ನಾನು ಒಂದು ಸಲ ಇಳಿದ್ರೆ ಆ ಕುಟುಂಬಕ್ಕೆ ನ್ಯಾಯ ಸಿಗೋ ತನಕ ನಾನು ಬಿಡಲ್ಲ ಸರ್ ಇದು ಎಲ್ಲರಿಗೂ ಗೊತ್ತು ವಿಚಾರ ಈಗ ನಾನು ಮಧ್ಯಾಹ್ನ